MLAಗಳು, ನಾನು ಹೆಸರು ಹೇಳಲಿಕ್ಕೆ ಇಷ್ಟಪಡಲ್ಲ, ಆ MLAಗಳು ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ಡ್ಯಾನ್ಸ್ ಆಡ್ಕೊಂಡು ಹೋದ್ರಲ್ಲ, ಇವರು ನಮ್ಮ ಜನಪ್ರತಿನಿಧಿಗಳು.
ಹ್ಞೂ ಹೇಳಿ ಸರ್. ಹ್ಞೂ ಹ್ಞೂ
ಆಗ ಹೇಳಿದೆ ನಾನು ಅವರಿಗೆ ನೇರವಾಗಿ ಇದೇ ಮೀಡಿಯಾದಲ್ಲಿ ಹೇಳಿದೆ, ಅಯ್ಯೋ ಅಲ್ಲೊಂದು ಹೆಣ ಬಿದ್ದಿದೆ, ಅಲ್ಲಿ ಅವಳ ತಾಯಿ ಬದುಕಿದ್ದಾಳೆ, ನಮ್ಗೆ ಇನ್ಸೆನ್ಸಿಟಿವ್ ಆದಂಥ ಅಂಶ ಬೆಳೆಸ್ಕೊಂಬಿಟ್ರೆ ಹೆಂಗೆ?
ಹ್ಞೂ ಹ್ಞೂ
ಈ ಥರ ಹೋಗಿ ಡ್ಯಾನ್ಸ್ ಮಾಡ್ಕೊಂಡು ನ್ಯಾಯ ಕೇಳಬೇಕೇನ್ರಿ?
ಹ್ಞೂ ಡ್ಯಾನ್ಸ್ ಮಾಡ್ಕೊಂಡು ಯಾಕೆ ಕೇಳಬೇಕು? ಇಷ್ಟು ದೊಡ್ಡ ಜನ ಹೋಗಿ ಡ್ಯಾನ್ಸ್ ಬೇಕಾ? ಏನು ಸರ್ ಅದು?
ಇದು ಒಂದು ನಮಗೆ
ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ತಾರಲ್ಲ, ಕಾರು ಬೈಕು ಎಲ್ಲನ ಹಾಕೊಂಡು, ಏನು ಇದು ನ್ಯಾಯ ಕೇಳಕ್ಕೆ ಹೋಗ್ತಿರೋದಾ?
ಇಲ್ಲ ಇಲ್ಲ, ಇವರೆಲ್ಲರೂ ಕೇಳ್ತಾ ಇರೋದು
ಹಾಂ, ಗೊತ್ತಾಗುತ್ತೆ.
ಮತ್ತೇನನ್ನೋ ದೌರ್ಜನ್ಯಕ್ಕೊಳಗಾದ ಮಗುವಿನ ತಾಯಿ ಹತ್ರ ಕೂತು ತಬ್ಲಿ ಥರ ಮಾತಾಡಬೇಕಲ್ವ?
ಹಾಂ ಹ್ಞೂ ಹ್ಞೂ
ಎಷ್ಟು ತಬ್ಲಿತನ ಮಾಡಿಬಿಟ್ಟಿದ್ದಾರೆ ಅಂದರೆ ನೀವು ಗಮನಿಸಿ ಸರ್, ಭಾರಿ ಮುಖ್ಯವಾಗಿ ಗಮನಿಸಿ ದಯಮಾಡಿ.
ಹ್ಞೂ
ಈ ಯಾವ ರೀತಿಯ ತಬ್ಲಿತನ ನಮ್ಮನ್ನು ಕಾಡ್ತಿದೆ ಅಂತ ಹೇಳಿದರೆ, ಒಬ್ಬ ಒಳ್ಳೆಯ ಅಧಿಕಾರಿಯನ್ನು ಬಾಚಿ ನಮ್ಮ ಸೋದರನೇನೋ ನಮ್ಮ ಬಂಧು ಬಳಗವೇನೋ ಅಂತ ತಪ್ಕೋತೀವಿ ಪ್ರಾಮಾಣಿಕ ಒಬ್ಬನ್ನ.
ಕರೆಕ್ಟ್.
ಅಂದರೆ ನಾವೆಷ್ಟು ತಬ್ಲಿ ಆಗಿದ್ದೀವಿ ನೋಡಿ.
ಕರೆಕ್ಟ್.
ಇಡೀ ವ್ಯವಸ್ಥೆಯಲ್ಲಿ ಒಬ್ಬನೇ ಒಬ್ಬ ತಬ್ಲಿ ಆದರೆ ನೋಡೋಕೆ ತಪ್ಕೋತೀವಿ, ಒಳ್ಳೆ ನ್ಯಾಯ ಕೊಟ್ಟರೆ ಓಡೋಗಿ ಆ ಜಡ್ಜಿನ ಅಪಾಪಾಪ ಅಂತ ತಪ್ಕೋತೀವಿ.
ಒಬ್ಬನೇ ಒಬ್ಬ. ಹ್ಞೂ ಹ್ಞೂ
ನಮಗೆ ಎಷ್ಟು ಬರಗೆಟ್ಟು ಹೋಗಿದ್ದೀವಿ ಅಂತಂದರೆ ಅಷ್ಟು ತಬ್ಲಿತನ ಸಮಾಜದಲ್ಲಿ ಇರೋದು.
ಕರೆಕ್ಟ್. ಯಾರು ಇಲ್ಲ, ಅಟ್ಲೀಸ್ಟ್ ಒಬ್ನಾರು ಸಿಕ್ಕಂದಲ್ಲಪ್ಪ ಅನ್ನೋ ಲೆವೆಲ್ಗೆ.
ಸೊ ಹೌದು, ಒಬ್ಬ ಒಳ್ಳೆ ವ್ಯವಸಾಯಗಾರನ ತಪ್ಕೋತೀವಿ, ಒಳ್ಳೆ ವೈದ್ಯನ ತಪ್ಕೋತೀವಿ.
ಹಾಂ
ಆದರೆ ಎಷ್ಟು ತಬ್ಲಿತನ ಕಾಡ್ತಾ ಇರ್ಬೋದು ಎಲ್ಲ ವಿಚಾರದಲ್ಲಿ.
ಹ್ಞೂ
ಈಗ ಒಂದು ಸಂಸ್ಥೆ ಇದೆ, ಯಾವುದೋ ಒಂದು ನರಳಾಡ್ತಿರುವಂತಹ ಜನರು ಬಂದು ತಪ್ಕೊಳ್ತಾರೆ ಅಂತ ಹೇಳಿದರೆ ಸಮಾಜ ಕಟ್ಟಬೇಕಿತ್ತು, ಬಂಧುಗಳು ಕಟ್ಟಬೇಕಿತ್ತು ಬದುಕನ್ನು.
ಕಟ್ಟಬೇಕಾಗಿತ್ತು. ಹ್ಞೂ
ಆದರೆ ತಬ್ಲಿತನ ಕಾಡೋದ್ರಿಂದ ನಮ್ಮಂಥ ಸಂಸ್ಥೆಗಳು ಇವೆ, ಒಬ್ಬರು ಇಬ್ಬರು ಅಂದರೆ ದೊಡ್ಡತನ ಅಂತ ಅಂದ್ಕೊಳ್ಳೋದಲ್ಲ, ಆ ಮಾದರಿಗಳು ಬೇಕಲ್ವಾ?
ಹ್ಞೂ ಹ್ಞೂ ಹೌದು ಸರ್, ಹೌದು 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 ಹೌದು. ಎಸ್. ಈಗ ಧರ್ಮಸ್ಥಳ ವಿಚಾರ ಅಂತ ತೊಗೊಂಡ್ರಲ್ಲ ನೀವು, ಇಷ್ಟೊಂದೆಲ್ಲ ಹೋರಾಟ ನಡೀತಾ ಇತ್ತು, ಇವಾಗ ನೀವು ಕೂಡ ಅದಕ್ಕೆ ಕೈ ಜೋಡಿಸಿದ್ರ. ಸೊ ಮುಂದಿನ ಕೂಡ ಒಂದು ದಿನಾಂಕ ಫಿಕ್ಸ್ ಮಾಡಿದ್ರ ಒಂದಷ್ಟು ಚರ್ಚೆಗಳಿಗೆ.
ನಾವೇ ಮೊದಲೆತ್ತಿದ್ದು ಸರ್. ಏನು ಅಂದರೆ ತಿಮರೋಡಿ ನಂತರ ಟೆಕ್ನಿಕಲ್ ಆಗಿ
ಹಾಂ ಹಾಂ ಓಕೆ.
ಎಲ್ಲ ಈ ವರದಿಗಳು 23 ಸಾರಿ ಈ ಬಂತು ವರದಿಗಳು, ಆ ವರದಿಗಳ ಜಡ್ಜ್ಮೆಂಟ್ ಆಧಾರದ ಮೇಲೆ ಸಂತೋಷ್ ರಾವ್ ಒಬ್ಬ ನಿರ್ದೋಷಿ, ಅವನನ್ನು ಬಲವಂತವಾಗಿ ಸಿಕ್ಕಾಕಿಸಲಾಗಿದೆ ಎನ್ನುವ ಪದ ಮತ್ತು ಕಟ್ಟುಕತೆಗಳಿಂದ ಕಟ್ಟಲಾಗಿದೆ ಅಂತ ಅನ್ನುವಂಥ ಜಡ್ಜ್ಮೆಂಟಲ್ಲಿ ಹೇಳಿದ ಮಾತು.
ಹ್ಞೂ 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 ಹ್ಞೂ
ನಾವು ಬೇರೆಯವ್ರ ಮಾತು ತಗೊಳ್ಳಲ್ಲ.
ಹ್ಞೂ judgment.
ಈ what the judge was telling this things, ಏನನ್ನು ಹೇಳ್ತಿದ್ದಾನೆ ಒಬ್ಬ ಗೌರವಾನ್ವಿತ ಜಡ್ಜ್, ಅವನು ಹೇಳಲಿಕ್ಕೆ ಕಾರಣವಾದ ಅಂಶಗಳೇನು, ಅದನ್ನಷ್ಟೇ ನಾವು
ಹ್ಞೂ ಹ್ಞೂ ಕರೆಕ್ಟು.
ಯಾವ ಫೊರೆನ್ಸಿಕ್ ತಜ್ಞರನ್ನು, ಲಾ ಕಾಲೇಜ್ ಪ್ರೊಫೆಸರನ್ನ, ನಿವೃತ್ತ ಜಡ್ಜನ್ನು, ಪ್ರತಿ ಪೇಜನ್ನು ಇಟ್ಕೊಂಡು ಡಿಸ್ಕಷನ್ ಮಾಡಿದ್ವಿ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಆಗ ತಿಮ್ರೋಡಿಯವರು ಬಂದಿದ್ದರು ಮತ್ತು ಗಿರೀಶ್ ಮಟ್ಟಣ್ಣವರು ಕೂಡ ನಮಗೆ ಇಲ್ಲಿ ನನ್ನ ಪ್ರೆಸೆಂಟೇಷನ್ಗೆ ವೇದಿಕೆ ಕೊಡಿ ಅಂದರೆ ನಾವೇ ಕೊಟ್ಟಿದ್ದು.
ಹ್ಞೂ ಮಟ್ಟಣ್ಣವ್ರು. ಹ್ಞೂ
ಈ ಎಲ್ಲ ಕಾರಣವನ್ನು ಮುಂದಿಟ್ಕೊಂಡು ಮತ್ತು ಫಸ್ಟ್ ಟೈಮ್ ಇಲ್ಲಿ ದೊಡ್ಡ ಮೆರವಣಿಗೆಯನ್ನು ತೆಗೆದ್ವಿ ಮೈಸೂರಲ್ಲಿ.
ಮೈಸೂರಲ್ಲಿ.
ಭಾರಿ ದೊಡ್ಡ ಮೆರವಣಿಗೆ, ಮೊದಲು ನಾವೇ ಮಾಡಿದ್ದಂಥದ್ದು ಮೈಸೂರಿನ ಪ್ರಗತಿಪರ ಸಂಘಟನೆಗಳನ್ನು ಒಳಗೊಂಡಂತೆ.
ಓ ಹ್ಞೂ ಹ್ಞೂ ಹ್ಞೂ
ಅದು ನಾವೇ ಮಾಡಿದ್ದು ಅಂದರೆ ನಾನು ಅದ್ರ ಕ್ಲೈಮ್ ಮಾಡ್ತಿದ್ದೀನಿ ಅಂತ ಅರ್ಥ ಅಲ್ಲ.
ಅಲ್ಲ,
ನಾವು ಈ ವಿಚಾರವನ್ನು ವೈಜ್ಞಾನಿಕವಾಗಿ ಎತ್ಕೊಂಡು ಹೋಗಬೇಕು.
ಕರೆಕ್ಟ್. ಒಂದು ಡಾಕ್ಯುಮೆಂಟ್ ಒಂದು ದಾಖಲೆ
ಸುಮ್ಮನೆ ತಿಳುವಳಿಕೆ ಇಲ್ಲದೆ ಹಾಗೆ ಮಾಡಿದಾರಂತೆ ಹೀಗೆ ಮಾಡಿದಾರಂತೆ, ನಾನಂತೂ ಯಾವ ಇವರನ್ನು ಧಿಕ್ಕರಿಸಿ ದೂರೋದಿಲ್ಲ. ಈ ಥರ ಅನ್ಯಾಯ ಆಗಬೇಕಾದ್ರೆ ಅಲ್ಲಿ ಯಾವುದೋ ಒಂದು ಬಲಿಷ್ಠ ಗುಂಪು ಕೆಲಸ ಮಾಡ್ತಾ ಇರಬೇಕು ಅಂತೇಳಿ.
ಇರಬೇಕಲ್ವಾ? ಮತ್ತೆ
ಯಾವುದೇ ವ್ಯಕ್ತಿಯನ್ನು ನಾನು ಬೆರಳು ಮಾಡೂ ತೋರಿಸಿಲ್ಲ, ಅಥವಾ ಸ್ಟ್ಯಾನ್ಲಿ ಅವರು ತೋರಿಸಿಲ್ಲ, ಒಡನಾಡಿ ಸಂಸ್ಥೆ ಆ ಥರದ ನಿಟ್ಟಿನಲ್ಲಿ ನೋಡಲಿಲ್ಲ.
ಹ್ಞೂ ಹ್ಞೂ
ಆ ಬಲಿಷ್ಠ ವ್ಯಕ್ತಿಯನ್ನು ಹಿಡಿದು ಕೊಡಲಿಕ್ಕಾಗದೇ ಇರುವ ಸರ್ಕಾರ, ಆ ಬಲಿಷ್ಠ ವ್ಯಕ್ತಿಯನ್ನು ಅಲ್ಲಿರುವ MP, ಗೌರವಾನ್ವಿತ ರಾಜ್ಯಸಭಾ ಸದಸ್ಯರು ಅವರೂ ಕೂಡ ಮಾತಾಡ್ತಿಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾದರೆ ಇವರೆಲ್ಲರೂ ಕೂಡ ಈ ಹಿನ್ನೆಲೆಯಲ್ಲಿ ಅವರವರ ಕರ್ತವ್ಯವನ್ನು, ಅವರವರ ಹಕ್ಕನ್ನು ಪ್ರೆಸೆಂಟ್ ಮಾಡಲಿಲ್ಲ ಅಂದರೆ ಅಪರಾಧಿಗಳು ಅವರಾಗೆ ಕಾಣ್ತಾರೆ ಹೊರ್ತು ಮತ್ತಾರ್ಯಾಕೆ ಕಾಣ್ತಾರೆ?
ಹ್ಞೂ ಹ್ಞೂ ಮಾಡಲಿಲ್ಲ. ಕರೆಕ್ಟ್ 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 ಕರೆಕ್ಟ್. ತಮ್ಮ
ನಾವು ಯಾರು
ಜಾಗದಲ್ಲೇ ನಡೆದಂತಹ ಅಪರಾಧ ಕೃತ್ಯಗಳನ್ನು ತಾವೇ ಅದನ್ನು ಪ್ರಶ್ನೆ ಮಾಡೋಕ್ಕೆ ಬರ್ತಿಲ್ಲ ಅಂದರೆ ಸುಮ್ಮನೆ ನಾವಿದ್ದೀವಿ ನಾವಿದ್ದೀವಿ
ಹಂಗಲ್ಲ.
ಇದು wrightnews.